ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಮದುವೆ ಗುಟ್ಟು ರಟ್ಟಾಗ್ತದ. ಹಾಗಾದ್ರೆ ಮದುವೆ ಗುಟ್ಟು ರಟ್ಟಾಗ್ತಿರೋದು ಯಾರ ಮುಂದೆ? ನಿಜವಾಗ್ಲೂ ಇವರಿಬ್ಬರ ಮದುವೆ ಆಗಿದೆ ಅಂತ ಹೇಳಿ ಶಾಕ್ ಆಗಿದ್ದು ಯಾರು? ಈ ಕಡೆ ಕೊನೆಗೂ ಜೆ ಪಿ ಮುಂದೆ ಬಂದು ನಿಂತೇ ಬಿಟ್ಲು ಭಾರ್ಗವಿ. ಹಾಗಿದ್ರೆ ಮಾವ ಮತ್ತೆ ಸೊಸೆ ಇಬ್ಬರ ನಡುವಿನ ಫೈಟ್ಗೆ ನಿಜವಾಗ್ಲೂ ಕೂಡ ಶುಭ ಮುಹೂರ್ತ ಫಿಕ್ಸ್ ಆಗೇ ಬಿಡ್ತಾ. ಶನಿಕಾಟ ಶುರುವಾಯ್ತಾ ಜೆ ಪಿ ಶಕ್ತಿಗೆ? ಏನಾಯ್ತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಯನ್ನ ಅರ್ಜುನ್ ಅಜ್ಜಿ ಶಕುಂತಲಾ ಭೇಟಿ ಆಗ್ತಾರೆ. ಶಕುಂತಲಾ ಭೇಟಿ ಆಗಿದ್ದೆ ಭಾರ್ಗವಿ ಮದುವೆ ಸತ್ಯ ಔಟ್ ಆಗ್ತದ. ಅದ್ರ ಜೊತೆಗೆ ಶಕುಂತಲಾಗೆ ಮಾತ್ರ ಅಲ್ಲ, ಮತ್ತೊಬ್ರಿಗೂ ಕೂಡ ಇಬ್ಬರ ಮದುವೆಯ ಒಂದು ಸತ್ಯ ಗೊತ್ತಾಗ್ತದ. ಆ ಒಂದು ವಿಷಯ ನಿಜವಾಗ್ಲೂ ಅವರ ಬದುಕಲ್ಲಿ ಅಲ್ಲೂಲ ಕಲ್ಲೂಲ ಎಬ್ಬಿಸ್ತದ. ಇದೆಲ್ಲದರ ಜೊತೆಗೆ ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕುಸಿದು ಹೋಗಿದ್ದಾಳೆ. ಅವಳು ಕುಸಿದು ಹೋಗೋದಕ್ಕೆ ಕಾರಣ ತಂಗಿಯ ತಂಗಿಯಂತಿದ್ದ ಸಂಧ್ಯಾ ಸಾವು. ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಭರದಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಸಂಧ್ಯಾಗೆ ನ್ಯಾಯ ಕೊಡಿಸೋದು ಅಲ್ಲಿರಲಿ, ಸಂಧ್ಯಾನೇ ಕಳ್ಕೊಂಡ್ಬಿಟ್ಲು ಭಾರ್ಗವಿ. ಸಂಧ್ಯಾ ಹೇಗೋ ನಾಲ್ಕು ಮನೆ ಕೆಲಸ ಮಾಡಿಕೊಂಡ್ಲು, ಆರಾಮಾಗಿ ಕೆಲಸ ಮಾಡ್ತಾ ಇದ್ಲು. ಇದು ಬೇಕಿತ್ತಾ ಅಂತ ಹೇಳಿ ಭಾರ್ಗವಿಗೆ ಅನ್ಸೋಕೆ ಶುರು ಆಗೋಯ್ತು. ಯಾಕಂದರೆ ಸಂಧ್ಯಾ ಅಮ್ಮನ ಒಂದು ಆಕ್ರಂದನ ಭಾರ್ಗವಿಗೆ ತುಂಬಾ ಆಘಾತವನ್ನುಂಟು ಮಾಡಿದ. ತನ್ನ ಮಗಳನ್ನು ಕರ್ಕೊಂಡು ಬಂದು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಇವತ್ತು ಅವಳ ಸಾವಿಗೆ ಕಾರಣ ಆಗಿದ್ಯಾ ನೀನು ಅಂತ ಹೇಳಿ ಸಂಧ್ಯಾ ಅಮ್ಮ ಭಾರ್ಗವಿಗೆ ಬೊಟ್ಟು ಮಾಡಿ ಮಾತನಾಡ್ತಾರೆ. ನನ್ನ ಮಗಳು ನಿನ್ನನ್ನು ತುಂಬಾನೇ ನಂಬ್ಕೊಂಡಿದ್ಲು, ಆದರೆ ನಿನ್ನಿಂದ ಅವಳಿಗೆ ದ್ರೋಹ ಆಯಿತು. ನನ್ನ ಮಗಳು ಅವಳ ಜೀವವನ್ನೇ ಕಳ್ಕೋಬೇಕಾಯ್ತು. ಎಂಥ ಕೆಲಸ ಮಾಡಿಬಿಟ್ಟೆ ನೀನು, ನಮಗೆ ನ್ಯಾಯ ಬೇಕಿತ್ತ? ದೊಡ್ಡೋರ್ ಮುಂದೆ ನಾವು ನ್ಯಾಯ ಪಡ್ಕೊಳ್ಳೋಕ್ಕಾಗ್ತಿತ್ತ? ನಾಲ್ಕು ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ವಿ, ಅಂಥದ್ರಲ್ಲಿ ನ್ಯಾಯ ಧರ್ಮ ಅದು ಇದು ಅಂತ ಹೇಳಿ ಇವತ್ತು ನನ್ನ ಮಗಳನ್ನ ಕಿತ್ಕೊಂಡ್ಬಿಟ್ಯಲ್ಲ ನೀನು ಅಂತ ಹೇಳಿ ಸಂಧ್ಯಾ ಅಮ್ಮ ರೊಚ್ಚಿಗೆದ್ದು ಮಾತನಾಡ್ತಾರೆ. ಒಂದು ತಾಯಿಯ ಸಂಕಟ, ಒಂದು ತಾಯಿಯ ಆಕ್ರಂದನ ಏನು ಅನ್ನೋದು ಭಾರ್ಗವಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಜಸ್ಟ್ ನಾಲ್ಕು ದಿನದಿಂದ ಗೊತ್ತಿರ್ತಕ್ಕಂಥ ಭಾರ್ಗವಿಗೆ ಸಂಧ್ಯಾ ಸಾವು ಇಷ್ಟು ನೋವು ಕೊಡ್ತದ, ಅವರ ಮನೆಗೆ ತುಂಬಾನೇ ನೋವು ಕೊಡ್ತದೆ ಅಂದಮೇಲೆ ಇಷ್ಟು ವರ್ಷಗಳ ಕಾಲ ಹೆತ್ತು ಹೊತ್ತು ಸಾಕಿ ಸಲಿದ ಅಮ್ಮನ ನೋವು ಏನು ಅಂತಕ್ಕಂಥದ್ದು ಭಾರ್ಗವಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಕುಸ್ತು ಹೋಗಿದ್ದೆ, ನಿಜವಾಗ್ಲೂ ಕೂಡ ರೊಚ್ಚಿಗೂ ಕೂಡ ಎದ್ದಿದ್ದಾರೆ. ಅದಕ್ಕೆ ಕಾರಣ ಸಂಧ್ಯಾ ಸಾವು. ಸಂಧ್ಯಾಗೆ ಆದಂಥ ಒಂದು ದೌರ್ಜನ್ಯಕ್ಕೆ ನ್ಯಾಯವನ್ನ ದೊರಕಿಸ್ಕೊಡೋದ್ರಲ್ಲಿ ಇಲ್ಲಿ ಭಾರ್ಗವಿ ಸೋತ್ ಹೋಗ್ಬಿಟ್ಲು. ಆದ್ರೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ದಿಟ್ಟವಾಗಿ ನಿರ್ಧಾರವನ್ನ ಮಾಡಿದಾಳೆ. ಅಲ್ಲಿ ಭಾರ್ಗವಿ ಗೆ ಹಾಗೆ ತನ್ನ ಮಗಳ ಸಾವಿಗೆ ಕಾರಣ ಆದವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೇದಾಗುವುದಿಲ್ಲ ಅಂತ ಹೇಳಿ ಖಂಡಿತ ಅವರು ಅನುಭವಿಸ್ತಾರೆ ಅಂತ ಹೇಳಿ ಸಂಧ್ಯಾ ಅಮ್ಮ ಶಾಪ ಹಾಕಿದ್ದಾರೆ. ಇಲ್ಲಿ ಭಾರ್ಗವಿ ಹೇಗೆ ಪಾಪ ಪ್ರಜ್ಞೆಯಿಂದ ಬೇಯ್ತಿದ್ದಾಳೋ ಅದೇ ರೀತಿಯಲ್ಲಿ ಜೆ ಪಿ ಪಾಟೀಲ್ ಕೂಡ ಸಂಧ್ಯಾ ಸಾವಿಗೆ ಪಾಪ ಪ್ರಜ್ಞೆಯಲ್ಲಿ ಬೇಯ್ತಿದ್ದಾರೆ ಅಂತ ಹೇಳ್ಬೋದು. ಎಂದೂ ಕೂಡ ಯಾರ ಮುಂದೆನೂ ಕೂಡ ಜೆ ಪಿ ಪಾಟೀಲ್ ತಲೆ ತಗ್ಗಿಸ್ತವ್ರಲ್ಲ. ಅಲ್ಲಿ ಕೋರ್ಟಲ್ಲೇನೋ ಜಬರ್ದಸ್ತಾಗಿ ಕೇಸನ್ನ ಗೆದ್ದು ಬಿಟ್ರು, ಭಾರ್ಗವಿಯನ್ನ ಚಾಲೆಂಜ್ ಮಾಡಿಬಿಟ್ರು. ಭಾರ್ಗವಿ ಇನ್ನು ಮುಂದೆ ಕೋರ್ಟ್ಗೆ ಬರ್ದಿರೋ ಹಾಗೆ ಮಾಡಿದೆ ಅಂತ ತನ್ನ ಬೆನ್ನನ್ನ ತಾನೇ ತಟ್ಕೊಂಡ್ರು. ಆದ್ರೆ ಖಂಡಿತವಾಗ್ಲೂ ಅವರ ಮನಸ್ಸಲ್ಲಿ ಮತ್ತೊಂದು ಜೆ ಪಿ ಇದ್ದಾರೆ. ಖಂಡಿತವಾಗ್ಲೂ ಅವರ ಮನಸ್ಸಾಕ್ಷಿ ಈ ಒಂದು ಕೇಸ್ ಗೆದ್ದಿರೋದನ್ನ ಕೂಡ ಸಂಭ್ರಮಿಸೋಕೆ ಬಿಡ್ತಾ ಇಲ್ಲ. ಯಾಕಂದ್ರೆ ತನ್ನ ಮನೆಯಲ್ಲಿ ಒಂದು ಒಳ್ಳೆ ನಡತೆ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಸಂಧ್ಯಾ ಅಂತ ಹೆಣ್ಮಗಳು ಇವತ್ತು ಸಾವಾಗ್ಬಿಟ್ಟಿದ್ದಾಳೆ. ಆ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನಾ ಅಂತ ಹೇಳಿ ಗಿಲ್ಟ್ ಫೀಲ್ ಆಗ್ತದೆ ಜೆ ಪಿ ಪಾಟೀಲ್ಗೆ. ಅದೇ ಕಾರಣಕ್ಕೋಸ್ಕರನೇ ಒಂದು ಕೇಸನ್ನ ಗೆದ್ದಿದ್ರು ಕೂಡ ಜೆ ಪಿ ಆ ಒಂದು ಕೇಸನ್ನ ಸಂಭ್ರಮಿಸ್ತಾ ಇಲ್ಲ. ಅಮ್ಮ ತಮ್ಮ ಇಬ್ರು ಕೂಡ ಜೆ ಪಿ ಪಾಟೀಲ್ನ ನಾಚಿಕೆ ಆಗೋದಿಲ್ವಾ, ಮನುಷ್ಯತ್ವ ಇಲ್ವಾ ಅಂತ ಹೇಳಿ ಬೊಟ್ಟು ಮಾಡಿ ಮಾತಾಡಿದ್ರು ಕೂಡ ಜೆ ಪಿ ಪಾಟೀಲ್ ತಲೆ ತಗ್ಸಿದ್ದನ್ನ ಬಿಟ್ಟು ಬೇರೆ ಏನನ್ನು ಕೂಡ ಮಾತಾಡೋದಿಲ್ಲ. ಅದ್ರ ಜೊತೆಗೆ ಶಕ್ತಿ ಎಂತವನು ಅನ್ನೋದನ್ನ ಕೂಡ ಜೆ ಪಿ ಹೇಳ್ತಾರೆ. ಸಂಧ್ಯಾ ಸಾವಿಗೆ ಶಕ್ತಿನೇ ಕಾರಣ ಆಗಿರೋ ಚಾನ್ಸಸ್ ಇದೆ ಕೂಡ ಅಂತ ಕೂಡ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನನ್ನ ಮಗನ ಬಗ್ಗೆ ಕೂಡ ಭಯ ಆಗ್ತದ. ನನ್ನ ಮಗನ್ಗೆ ಏನ್ ಮಾಡ್ಬಿಡ್ತಾನೋ ಶಕ್ತಿ ಅನ್ನಿಸ್ತದ. ಅವನು ತನ್ನ ವಿರುದ್ಧವಾಗಿ ಯಾರು ಬಂದರೂ ಕೂಡ ಸುಮ್ಮನೆ ಅವರನ್ನ ಉಳಿಸೋದಿಲ್ಲ, ಪಾಠ ಕಲಿಸ್ತಾನೆ, ಅವ್ರ ಜೀವ ತೆಗಿತಾನೆ. ಹಾಗೆ ಸಂಧ್ಯಾ ಸಾವಾಗಿದೆ. ಅದೇ ರೀತಿಯಾಗಿ ನನ್ನ ಮಗ ಏನಾದ್ರೂ ವಂದನನ ಮದುವೆ ಆಗದೆ ಇದ್ರೆ ಖಂಡಿತ ನನ್ನ ಮಗನ್ನೂ ಕೂಡ ಸುಮ್ಮನೆ ಬಿಡುವುದಿಲ್ಲ. ಅವತ್ತೇ ಮದುವೆ ಮನೆಯಿಂದ ಎದ್ದು ಹೋಗಿರೋದಕ್ಕೆ ಅರ್ಜುನನ್ನ ಸುಮ್ಮನೆ ಬಿಟ್ಟಿರೋದೇ ಹೆಚ್ಚು. ಅವನ ಮಗಳು ತುಂಬಾನೇ ಪ್ರೀತಿ ಮಾಡ್ತಿರೋದ್ರಿಂದಾನೇ ಇವತ್ತು ಶಕ್ತಿ ಅರ್ಜುನ್ ವಿಷಯದಲ್ಲಿ ಸುಮ್ಮನಿರುವುದು. ಒಂದು ಪಕ್ಷ ಏನಾದ್ರೂ ಅರ್ಜುನ್ ವಂದನಾನ ಮದುವೆ ಆಗದೆ ಕೈ ಕೊಟ್ರೆ ನನ್ನ ಮಗನ್ನ ಅವನು ಏನ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ಆ ಭಯನೇ ನನ್ನನ್ನ ಕಾಡ್ತಿದೆ ಅಂತ ಜೆ ಪಿ ಹೇಳ್ತಾರ. ಆದ್ರೂ ಕೂಡ ಅವರ ಮನಸ್ಸಾಕ್ಷಿ ಸಂಧ್ಯಾ ಸಾವಿನ ಬಗ್ಗೆನೂ ಕೂಡ ನಿಜವಾಗ್ಲೂ ಕೊಲ್ತಿದೆ ಅವರನ್ನ ಅಂತಾನೆ ಹೇಳ್ಬೋದು. ಇದೆಲ್ಲದರ ಜೊತೆಗೆ ಅರ್ಜುನ್ ಕೂಡ ಕುಸಿದು ಹೋಗಿದ್ದಾನೆ. ತಂಗಿ ಅಂತ ಇದ್ದಂತ ಸಂಧ್ಯಾ ಸಾವು ಅವರನ್ನ ಕೂಡ ಧೃತಿಗೆಡ್ಸದ. ಆದ್ರೆ ಇಲ್ಲಿ ನಿರ್ಮಲಾ ಮತ್ತೆ ಸಾಕ್ಷಿ ಇಬ್ರು ಕೂಡ ಸಂಧ್ಯಾ ಸಾವಾಗಿದೆ ಅನ್ನೋ ಯೋಚನೆನೂ ಇಲ್ಲದೆ ವಿಕ್ಕಿ ಬಿಡುಗಡೆ ಆಯ್ತು, ದುಡ್ಡು ದುಡ್ಡು ಅಂತ ದುಡ್ಡಿಂದ ಬಿದ್ದಿದ್ಲು, ಅದೇ ರೀತಿಯಾಗಿ ವಿಕ್ಕಿ ಹಿಂದೆ ಕೂಡ ಬಿದ್ದಿದ್ಲು, ಇನ್ಯಾರ ಬಿಂದೆ ಬಿದ್ದಿದ್ಲು ಅವರೇ ಬಂದು ಸಂಧ್ಯಾನ ಸಾಯಿಸಿದ್ದಾರೆ ಅಂತ ಮಾತನಾಡ್ಕೋತಿರ್ತಾರೆ. ಇದು ನಿಜವಾಗ್ಲೂ ಕೂಡ ಅರ್ಜುನನ್ನ ಕೆರಳಿಸುತ್ತೆ. ಬಂದದ್ದ ಅಮ್ಮ ಚಿಕ್ಕಮ್ಮ ಅನ್ನೋದನ್ನು ಕೂಡ ನೋಡ್ದೆ ಅವರನ್ನ ತರಾಟೆಗೆ ತಗೋತಾನೆ. ನೀವು ಒಬ್ರು ಮನುಷ್ಯರ, ನಿಮ್ಗೆಲ್ಲ ಮನುಷ್ಯತ್ವ ಇದೆ, ಯಾವಾಗಲೂ ಸ್ಟೇಟಸ್ ಹಣ ಅಂತಸ್ತು ಅಂತಕ್ಕಂಥವ್ರೆ ನೀವು ಅಂತ ಹೇಳಿ ಅವರನ್ನ ತರಾಟೆಗೆ ತಗೋತಾರೆ. ಅದ ನಂತರ ಅತ್ತ ಕಡೆ ಭಾರ್ಗವಿ ನಿದ್ರೆಯಲ್ಲೂ ಕೂಡ ಸಂಧ್ಯಾನೇ ಕನ್ವರ್ಸ್ತದಾಳೆ. ಸಂಧ್ಯಾ ಫೋಟೋ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ, ನಿದ್ರೆ ಬರ್ತಿಲ್ಲ ಮಲ್ಗೋಕ್ ಹೋದ್ರು ಕೂಡ. ಇದೆಲ್ಲ.
ಎಲ್ಲದಕ್ಕೂ ತಾನೇ ಕಾರಣ ಆಗ್ಬಿಟ್ನಾ ಅಂತ ನೊಂದ್ಕೊಂಡು ಸಂಧ್ಯಾ ಫೋಟೋ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಇಲ್ಲ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೆ ಜೆ ಪಿ ಮತ್ತೆ ಶಕ್ತಿ ಇರೋ ಕಡೆ ಹೋಗ್ತಾಳೆ. ಶಕ್ತಿ ಪ್ರಸಾದ್ ಮನೆಯಲ್ಲಿ ಜೆ ಪಿ ಕೂಡ ಇರ್ತಾರೆ. ಇಬ್ಬರನ್ನ ಕೂಡ ತರಾಟೆಗೆ ತಗೋತಾಳೆ ಭಾರ್ಗವಿ. ಈ ಒಂದು ಕೇಸನ್ನ ನಾನೇ ತಗೋತೇನೆ, ನಿಮ್ಮಂಥವ್ರಿಗೆ ಸರಿಯಾದ ಪಾಠ ಕಲಿಸ್ತೀನಿ, ಸಂಧ್ಯಾ ಸಾವಿದೆ ಸಾವಿಗೆ ಕಾರಣ ಆದವರನ್ನ ಒದ್ದು ಜೈಲಿಗೆ ಕಳಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾಳೆ. ಇಲ್ಲಿ ಶಕ್ತಿ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಿದ್ದಾರೆ, ಸಾರಿ ಜಿ ಪಿ ಮತ್ತೊಮ್ಮೆ ಮತ್ತೊಮ್ಮೆ ಶಕ್ತಿಯನ್ನ ಕೇಳ್ತಿದ್ದಾರೆ, ನಿನ್ನ ಮಗ ಎಲ್ಲಿದ್ದ ಅಂತ. ಆದ್ರೆ ಶಕ್ತಿ ಹೇಳ್ತಿರೋದು ಫಾರ್ಮ್ ಹೌಸ್ ಅಲ್ಲೇ ಇದ್ದ, ನನ್ನ ಮಗಂಗೂ ಈ ಸಾವಿಗೂ ಯಾವುದೇ ಕಾರಣ ಇಲ್ಲ ಅಂತ. ಆದ್ರೆ ಯಾವುದೇ ಸಂಬಂಧ ಇಲ್ವಾ? ಖಂಡಿತ ಇದೆ. ಶಕ್ತಿನೇ ಸಂಧ್ಯಾನ ಸಾಯಿಸಿರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಅರ್ಜುನ್ ವೃಂದ ಹತ್ರ ಹೋಗಿದೆ, ನಮ್ಮ ಲವ್ ಸ್ಟೋರಿ ಖತಮ್ ಆಯ್ತು, ಇನ್ ಮುಂದೆ ನಾನು ಮತ್ತೆ ಭಾರ್ಗವಿ ಲವರ್ಸ್ ಅಲ್ಲ ಅಂತಾರೆ. ಬೃಂದಾಗೆ ಖುಷಿ ಆಗತ್ತೆ. ಬಟ್ ಮತ್ತೊಂದು ಸ್ಟ್ರೋಕ್ ಕೊಡ್ತಾರೆ, ನಾನು ಭಾರ್ಗವಿ ಮದ್ವೆ ಆಗಿದ್ವಿ, ಇನ್ ಮುಂದೆ ಭಾರ್ಗವಿ ನನ್ನ ಹೆಂಡತಿ ಅಂತ. ಇಲ್ಲಿ ಬೃಂದಾಗೆ ಶಾಕ್ ಆಗತ್ತೆ, ಹೇಗ್ ಮದ್ವೆ ಆಯ್ತು ಎಲ್ವನ್ನ ಕೂಡ ಹೇಳಿ ಹೊರಟು ಬರ್ತಾರೆ. ಈ ಕಡೆ ಶಕುಂತಲಾ ಭಾರ್ಗವಿ ಭೇಟಿ ಆಗತ್ತೆ. ಶಕುಂತಲಾ, ನಿಮ್ಮ ಮನೆಗೆ ಇನ್ನೊಬ್ಳು ಸೊಸೆ ಬರ್ಬೇಕಲ್ಲ, ಯಾವ ನಂಬಿಕೆ ಇಟ್ಕೊಂಡು ಬರ್ತಾಳೆ, ನಿಮ್ಮ ಮಗ ಎಂಥ ಮನುಷ್ಯತ್ವ ಇಲ್ದಿರೋ ಮನುಷ್ಯ ಅಂತೆಲ್ಲ ಮಾತಾಡ್ತಿದ್ರೆ ಇಲ್ಲಿ ಶಕುಂತಲ ಅವರು ನೀನೇ ಆ ಸೊಸೆ ಅಮ್ಮ ಅಂತ ಮನ್ಸಲ್ಲಿ ಅನ್ಕೋತಾರೆ. ನಿನ್ನ ಮದುವೆ ಆಯ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಖಂಡಿತ ನನ್ನ ಮದುವೆ ಆಯಿತು, ಆದರೆ ಮನೆಯವ್ರಿಗೆ ಗೊತ್ತಿಲ್ಲ ನನ್ನ ಅಸಿಸ್ಟೆಂಟ್ನ ಮದುವೆ ಆಗಿದ್ದೀನಿ ಅಂತ ಭಾರ್ಗವಿ ಹೇಳ್ತಾಳೆ. ತದನಂತರ ಕುಸಿದು ಹೋದ ಭಾರ್ಗವಿ ಬಳಿಗೆ ಅರ್ಜುನ್ ಬರ್ತಾರೆ. ಬಂದಿದ್ದೆ ಇಲ್ಲಿ ಅರ್ಜುನನ್ನ ಅಪ್ಕೋತಾಳೆ ಭಾರ್ಗವಿ, ಕಣ್ಣೀರು ಹಾಕ್ತಿದ್ದಾಳೆ ಸಂಧ್ಯಾ ಸಾವಿಗೆ. ಏನು ಯೋಚನೆ ಮಾಡಬೇಡಿ ಮೇಡಮ್, ನಿಮ್ಮ ಜೊತೆ ನಾನಿರ್ತೀನಿ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಣ, ಅದು ಯಾರೇ ಬರಲಿ, ಎಂಥ ಪರಿಸ್ಥಿತಿ ಬಂದರೂ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಅರ್ಜುನ್ ವಿಶ್ವಾಸವನ್ನು ಕೊಡ್ತಿದ್ದಾರೆ, ಭರವಸೆಯನ್ನು ಕೊಡ್ತಿದ್ದಾರೆ ಭಾರ್ಗವಿಗೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ಆಲ್ರೆಡಿ ಭಾರ್ಗವಿ ಅಮ್ಮ ಭಾರ್ಗವಿ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡಿದ್ದೆ, ನೀವು ಮೊದಲು ನಮ್ಮಿಬ್ರು ಮದುವೆ ವಿಷಯನ ಬಂದು ಮನೆಯಲ್ಲಿ ಮಾತಾಡ್ಬಿಡಿ, ನಿಮ್ಮ ಮನೆಯವ್ರನ್ನ ಕರ್ಕೊಂಡು, ಇಲ್ಲ ಅಂದರೆ ಖಂಡಿತವಾಗ್ಲೂ ನನ್ನಮ್ಮ ನನ್ನನ್ನು ಬೇರೆಯವ್ರಿಗೆ ಮದುವೆ ಮಾಡಿ ಕೊಟ್ಬಿಡ್ತಾಳೆ, ಮದುವೆ ಮಾತುಕತೆ ಮಾಡಬೇಕು ಅಂತಿದ್ದಾರೆ. ಅಂತಿದ್ದಾಗೆ ಅಲ್ಲಿ ಅರ್ಜುನ್ಗೆ ಭಯ ಆಗ್ತದೆ, ಏನು ಮಾಡಲಿ ನಾನು ಅಂತ. ಹಾಗಿದ್ರೆ ಕೊನೆಗೂ ಇಲ್ಲಿ ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯನ ಹೇಳಿ ಭಾರ್ಗವಿಯನ್ನ ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ ಅರ್ಜುನ್. ಏನಾಗತ್ತೆ ಕಥೆಯಲ್ಲಿ, ಯಾವ ರೀತಿಯ ಒಂದು ತಿರುವು ಸಿಗತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.